ಮುನ್ನೂರೊಂಬತ್ತು ಸರ್ವೆ ನಂಬರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ವರ್ಷದಿಂದ ಈ ಸರ್ವೆ ನಂಬರ್ನ ಬಗ್ಗೆ ಚರ್ಚೆ ರಾಜ್ಯ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಅರಣ್ಯ ಇಲಾಖೆಯ ಮುನ್ನೂರೊಂಬತ್ತು ಸರ್ವೆ ನಂಬರ್ನಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಪಹಣಿಯಲ್ಲಿ ನಮೂದಿಸಿರ್ತಕ್ಕಂಥದ್ದು. ಇದರಲ್ಲಿ ಸುಮಾರು ಇನ್ನೂರು ಕುಟುಂಬಗಳು ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಜೀವನ ಮಾಡಿರ್ತಕ್ಕಂಥ ಕುಟುಂಬಗಳು ಈ ಮುನ್ನೂರೊಂಬತ್ತು ಸರ್ವೆ ನಂಬರ್ನಲ್ಲಿ ಇರ್ತಕ್ಕಂಥದ್ದು. ಈ ಸರ್ವೆ ನಂಬರನ್ನು ಅವತ್ತಿನ ಘಟನೆಗೆ ಆಧರಿಸಿ ನಮ್ಮ ಹಕ್ಕುಚ್ಯುತಿ ಸಮಿತಿಯವರು ಮುಂದೆ ಇದು ಇದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಒಂದು ಸರ್ವೆ ರಿಪೋರ್ಟನ್ನು ಕೊಡ್ತಾರೆ. ಆ ಸರ್ವೆ ರಿಪೋರ್ಟ್ನಲ್ಲಿ ಒಂದು ಸೆನ್ಸು ಜಾಗವನ್ನು ಸಹ ಹೆಚ್ಚುವರಿ ಇಲ್ಲ ಎನ್ನುವಂಥ ರಿಪೋರ್ಟನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ಹಕ್ಕುಚ್ಯುತಿ ಸಮಿತಿಯವರು ನನ್ನನ್ನು ಕರೆದಾಗ ಈ ಸರ್ವೆ ರಿಪೋರ್ಟ್ ಇದು ಬೋಗಸ್ ಇದೆ, ಜನ ಜನರಿಗೆ ಗೊತ್ತಿಲ್ಲದ ರೀತಿಯಲ್ಲಿ, ಊರಿನವರಿಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಈ ಸರ್ವೆ ಕಾರ್ಯಗಳನ್ನು ಮಾಡಿದ್ದಾರೆ. ಇದು ಆಫೀಸಲ್ಲಿ ಕೂತು ಮಾಡಿರ್ತಕ್ಕಂಥ ಸರ್ವೆ, ಇದು ಇದು ಎಕ್ಸಾಕ್ಟ್ ಆಗಿ ಫೀಲ್ಡಲ್ಲಿ ಹೋಗಿ ಮಾಡಿರುವಂಥ ಸರ್ವೆ ಅಲ್ಲ ಎನ್ನುವಂಥದ್ದನ್ನು ಹಕ್ಕುಚ್ಯುತಿ ಕಮಿಟಿಯವರ ಗಮನಕ್ಕೆ ತಂದಾಗ ಹಕ್ಕುಚ್ಯುತಿ ಕಮಿಟಿಯವರು ಒಂದು ಆದೇಶವನ್ನು ಮಾಡ್ತಾರೆ. ಆ ಆದೇಶದ ಪ್ರಕಾರ ನಾ ಸ್ಥಳೀಯ ಶಾಸಕನಾದ ನನ್ನ ಅಧ್ಯಕ್ಷತೆಯಲ್ಲಿ, ನನ್ನ ಸಕ್ಷಮದಲ್ಲಿ ಈ ಸರ್ವೆ ಕಾರ್ಯವನ್ನು ಮತ್ತೊಮ್ಮೆ ಮಾಡಬೇಕನ್ನುವಂಥ ಆದೇಶವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳ ಹಿಂದೆ ಈ ಆದೇಶ ಆಗಿರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತವಾಗಿ ಸುರಿಯುವಂಥ ಮಳೆಯಿಂದಾಗಿ ಕಾಡು ಪ್ರದೇಶ ಇರುವುದರಿಂದ ಅದರಲ್ಲಿ ಸರ್ವೆ ಕಾರ್ಯಕ್ಕೆ ಹೋಗಲಿಕ್ಕೆ ಕಷ್ಟ ಆಗ್ತದೆ ಎನ್ನುವ ಕಾರಣಕ್ಕೋಸ್ಕರ ಮಳೆಗಾಲ ಮುಗಿದ ನಂತರ ಈ ಸರ್ವೆ ಪ್ರಕ್ರಿಯೆ ಪ್ರಾರಂಭ ಮಾಡುವ ಅನ್ನುವಂಥ ಸೂಚನೆ ಕೊಟ್ಟಿದ್ದೆ. ಆ ಪ್ರಕಾರ ಇವತ್ತಿನಿಂದ ಸರ್ವೆ ಕಾರ್ಯಗಳು ಪ್ರಾರಂಭಗೊಳ್ಳಲಿಕ್ಕೆ ಇವತ್ತು ಸಭೆ ಕರೆದು ಇವತ್ತಿನಿಂದ ಸರ್ವೆ ಕಾರ್ಯ ಪ್ರಾರಂಭ ಆಗ್ತಾ ಇದೆ. ಪ್ರಾಯಶಃ ಈ ಸಂದರ್ಭದಲ್ಲಿ ಅಧಿಕಾರಿಗಳು ಅದನ್ನು ಕಣ್ಣೆರೆಸುವಂಥ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಹೊರಟಿದ್ರು. ಅವರಿಗೂ ನಾನು ಸ್ಪಷ್ಟವಾಗಿರ್ತಕ್ಕಂಥ ಸೂಚನೆ ಕೊಟ್ಟಿದ್ದೇನೆ ಮತ್ತು ಗ್ರಾಮಸ್ಥರ ಸಕ್ಷಮದಲ್ಲಿ ಸೂಚನೆ ಕೊಟ್ಟಿದ್ದೇವೆ. ಏನು ಮುನ್ನೂರೊಂಬತ್ತು ಸರ್ವೆ ನಂಬರ್ನ ಒಂದು ತುದಿ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬೌಂಡ್ರಿ. ಆ ಬೌಂಡ್ರಿಯಿಂದ ಈ ಸರ್ವೆ ಕಾರ್ಯ ಪ್ರಾರಂಭ ಆಗಬೇಕು. ಅಂದರೆ ಸಕಲೇಶ್ಪುರದ ಘಾಟಿಯ ಕೆಳಗಿರ್ತಕ್ಕಂಥದ್ದು ಹಾಸನ ಜಿಲ್ಲೆ, ಮತ್ತೊಂದು ಕಡೆಗೆ ಚಿಕ್ಕಮಗಳೂರು ಜಿಲ್ಲೆ. ಆ ಗಡಿಯಿಂದ ಮುನ್ನೂರೊಂಬತ್ತು ಸರ್ವೆ ನಡೀಬೇಕು. ಅಲ್ಲಿಂದ ಸರ್ವೆ ಕಾರ್ಯಗಳು ನಡೆದಾಗ ಪೂರ್ಣವಾಗಿರ್ತಕ್ಕಂಥ ಚಿತ್ರಣ ನಮಗೆ ಸಿಗ್ತದೆ ಮತ್ತು ಹೆಚ್ಚುವರಿ ಆಗಿರ್ತಕ್ಕಂಥ ಜಮೀನು ಎಲ್ಲಿದೆ ಎನ್ನುವಂಥದ್ದು ಸಹ ಸಿಗ್ತದೆ ಎನ್ನುವಂಥದ್ದನ್ನು ಈ ಸೂಚನೆ ಕೊಟ್ಟಿದ್ದೇನೆ. ಅಧಿಕಾರಿ ಕಳೆದ ಬಾರಿ ಯಾರು ಮಾಡಿದ್ದಾರೆ, ಶಿವಮೊಗ್ಗದ ವರ್ಕಿಂಗ್ ಟೀಮ್ನಲ್ಲಿದ್ದಂಥ ಆರ್ ಎಫ್ ಒನ್ ಇದಕ್ಕೆ ಚಾರ್ಜ್ ಅಂತ ಹಾಕಿದ್ರು. ಪ್ರಾಯಶಃ ಅವರಿಗೆ ಟ್ರಾನ್ಸ್ಫರ್ ಆಗಿದೆ ಎನ್ನುವಂಥ ಮಾಹಿತಿಯನ್ನು ಸಹ ಕೊಟ್ಟರು. ಯಾಕಂತ ಹೇಳಿದ್ರೆ ಅವರು ಇಲ್ಲಿ ಬಂದು ನಮ್ಮನ್ನು ಏನಾದರೂ ಮರಳು ಮಾಡ್ಬೋದು ಅಂತ ತಿಳ್ಕೊಂಡಿದ್ರು. ಆದರೆ ನಾವೇನು ಸ್ಪಷ್ಟವಾಗಿ ಏನು ಹೇಳಿದ್ದೇವೆ, ಗಡಿಯಿಂದಲೇ ಸರ್ವೆ ಮಾಡಬೇಕೆನ್ನುವಂಥ ಮಾತನ್ನು ಹೇಳಿದಾಗ ಇಲ್ಲ, ನನಗೆ ಸರ್ವೆ ಟ್ರಾನ್ಸ್ಫರ್ ಆಗಿದೆ, ಇದಕ್ಕೆ ಬೇರೆ ಅಧಿಕಾರಿಯ ನಿಯುಕ್ತಿ ಆಗಬೇಕು ಎನ್ನುವಂಥದ್ದನ್ನು ಹೇಳಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ತಕ್ಷಣವಾಗಿ ಇದಕ್ಕೆ ಪೂರ್ಣ ಸರ್ವೆಗೆ ಯಾರು ಅಧಿಕಾರಿಗಳನ್ನು ಶಿವಮೊಗ್ಗ ವರ್ಕಿಂಗ್ ಪ್ಲ್ಯಾನಿಂದ ಹಾಕಬೇಕು ಅವರನ್ನು ಹಾಕಬೇಕು. ನಾವು ಊರಿನವರು ಇದಕ್ಕೆ ಒಟ್ಟಿಗೆ ಸಹಕಾರ ಮಾಡ್ತೇವೆ. ನಾನು ಈಗಾಗಲೇ ಎರಡು ಜನ ಮೂರು ಜನರನ್ನು ಸರ್ವೇಯರ್ಗಳನ್ನು ನೇಮಕ ಮಾಡಿ ಅವರಿಗೆ ತಿಂಗಳಿಗೆ ಸಂಬಳ ಕೊಡುವಂಥ ವ್ಯವಸ್ಥೆಯನ್ನು ನಾನು ನನ್ನ ಕೈಯಿಂದ ಮಾಡ್ತೇನೆ. ಮತ್ತು ಊರಿನವರು ಪ್ರತಿ ದಿವಸ ಐದು ಜನ ಆ ಸರ್ವೆ ಕಾರ್ಯದಲ್ಲಿ ಒಟ್ಟಿಗೆ ಭಾಗವಹಿಸಬೇಕು. ಯಾಕಂತ ಹೇಳಿದರೆ ಅವರು ಆ ತುದಿಗೆ ಹೋಗ್ತಾರೆ, ಸರ್ವೆ ಮಾಡ್ತಾರೆ ಎನ್ನುವಂಥದ್ದನ್ನು ಸಹ ನಾವು ಗಮನಿಸಬೇಕು ಎನ್ನುವಂಥದ್ದು ಊರಿನವರದ್ದು ಸಹ ಅಪೇಕ್ಷೆ. ಅದರಿಂದಾಗಿ ಊರಿನವರ ಸಹಕಾರವೂ ಸಹ ಇದರಲ್ಲಿ ಇರ್ತದೆ. ಈ ಎಲ್ಲ ನಿಟ್ಟಿನಲ್ಲಿ ಈಗಾಗಲೇ ಹೇಳಿದ ರೀತಿಯಲ್ಲಿ ಅವ್ರು ನಾಳೆಯಿಂದ ಪ್ರಾರಂಭ ಮಾಡ್ತಾರೆ. ನಾಳೆ ಒಳಗೆ ಏನಾದರೂ ಅಧಿಕಾರಿಗಳನ್ನು ನಿಯುಕ್ತಿ ಮಾಡಲಿಲ್ಲ ಅಂದರೆ ಎರಡು ಮೂರು ದಿವಸದಲ್ಲಿ ನಿಯುಕ್ತಿಯನ್ನು ಶಿವಮೊಗ್ಗ ವರ್ಕಿಂಗ್ ಪ್ಲಾನಿಂದ ಅರಣ್ಯ ಇಲಾಖೆಯವರು ಮಾಡಬೇಕು ಮತ್ತು ಈ ಸರ್ವೆ ಕಾರ್ಯವನ್ನು ತ್ವರಿತವಾಗಿ ಮಾಡಬೇಕೆನ್ನುವಂಥ ಆಗ್ರಹವನ್ನು ಸಹ ಮಾಡ್ತೇನೆ.
ಈಗಾಗಲೇ ಅರಣ್ಯ ಇಲಾಖೆ ಏನು ಹೇಳ್ತಿದ್ರೆ, ನಮ್ಮದು ಸರ್ವೆ ಆಗಿದೆ, ನಕ್ಷೆ ರೆಡಿ ಆಗಿದೆ, ಅದ್ರ ಬಗ್ಗೆ.
ಇಲ್ಲ, ಅವರು ಆ ಸರ್ವೆಯನ್ನು ನಾವು ಹಕ್ಕುಚ್ಯುತಿ ಕಮಿಟಿಯಲ್ಲಿ ಒಪ್ಪಿಕೊಳ್ಳೇ ಇಲ್ಲ. ನಾವು ಹೇಳಿದ್ದು ನನ್ನ ಸಕ್ಷಮದಲ್ಲಿ ಸರ್ವೆ ಆಗಬೇಕು ಅಂತ ಆದೇಶ ಆಗಿರೋದು. ಆದೇಶದ ಪ್ರಕಾರ ಅವರು ಸರ್ವೆಯನ್ನು ಮಾಡಲೇಬೇಕು. Thank you.